ಈಗ ಇವ್ರು ಹೇಳ್ತಾರೆ ಡೆಮಾಲಿಷನ್ ಮಾಡಿದೆ, ಕೋರ್ಟ್ ಇದೆ, ಕಾನೂನು ಇದೆ, ಸ್ಟೇ ಇಲ್ಲ ಅಂತ. ನೋಡಿ, ಒಂದ್ಸತಿ ಕೋರ್ಟಲ್ಲಿ ಪೆಂಡಿಂಗ್ ಇತ್ತು ಅಂತಂದ್ರೆ ಮಲ್ಟಿಪ್ಲಿಸಿಟಿ ಪ್ರೊಸೀಡಿಂಗ್ಸ್ ಆಗ್ತದೆ. ಈಗ ಇದು ಎಂಟು ಎಕರೆ ಇಪ್ಪತ್ತೆಂಟು ಗುಂಟೆ ಬೌಂಡ್ರಿ. ನೀವು ನೂರಾರು ಜನಕ್ಕೆ ಪರ್ಬಾರೆ ಮಾಡ್ಕೊಂಡು, ನೂರಾರು ಜನ ಅಲಾಟೀಸ್ ಮಾಡ್ಕೊಂಡು ಅವರೆಲ್ಲ ಕೋರ್ಟ್ ಕೇಸ್ ಬರೋದಕ್ಕಿಂತ ಒರಿಜಿನಲ್ ಲ್ಯಾಂಡ್ ಓನರ್ಸು ಇದ್ದಾರೆ, ಅದು ಇನ್ನೂ ಡಿಸ್ಪ್ಯೂಟೆಡ್ ಮುಗ್ದಿಲ್ಲ. ಕಾಂಪನ್ಸೇಷನ್ ತಗೊಂಡಿದ್ರೆ ಒಂಥರ, ಕಾಂಪನ್ಸೇಷನ್ ಒಂದು ರೂಪಾಯಿ ತಗೊಂಡಿಲ್ಲ. ಅಂಥದ್ರಲ್ಲಿ ಇಂಥ ದೌರ್ಜನ್ಯ, ಬಡವ್ರ ಮೇಲೆ ಇಂಥ ದೌರ್ಜನ್ಯ. ಶ್ರೀಮಂತರು ಶ್ರೀಮಂತರಾಗಿ ಉಳಿತಾ ಇದ್ದಾರೆ, ಬಡವರು ಬಡವರಾಗಿ ಉಳಿತಾ ಇದ್ದಾರೆ. ಅದು ಪ್ರಾವರ್ಬೆ ಇದೆ. ಈಗ ನಾನು ಹೇಳೋದು, ಇವ್ರಿಗೆ ನಾವು ಏನೇ ಕೋರ್ಟಲ್ಲಿ ಅಪೀಲ್ ಮಾಡ್ಬೋದು ಅಥವಾ ಏನೇ ಸ್ಟೇ ತೊಗೊಳ್ಬೋದು, ಏನೇ ಇಂಜೆಕ್ಷನ್ ತೊಗೊಂಡ್ರು ಡೆಮಾಲಿಷನ್ ಆಗೋಗಿದೆ. ಈಗ ಮ್ಯಾಂಡೇಟರಿ ತೊಗೊಂಡು ಮತ್ತೆ ರಿಸ್ಟೋರಿಂಗ್ ಕೇಳಬೇಕಾ? ಎಷ್ಟು ಟೈಮ್ ಆಗಿ ಹಿಡಿಯುತ್ತೆ? ಅದು ಅಧಿಕಾರಿಗಳಿಗೆ ಮನವರಿಕೆ ಇಲ್ವಾ? ಇಪ್ಪತ್ತೈದು ವರ್ಷದಿಂದ ಬಿಟ್ಟಿದ್ದಾರೆ, ಏಕಾಏಕಿ ಬಂದ್ಬಿಡ್ತಾ ಇದೆಲ್ಲ. ಇಪ್ಪತ್ತೈದು ವರ್ಷದಿಂದ ಸುಮ್ಮನೆ ಇರೋರು ಈಗ ಏಕಾಏಕಿ ಹೊಡಿತಾ ಇದ್ದಾರೆ. ವಿತ್ ಪೊಸೆಷನ್ ಇದ್ದು ನಾವು ಇಲ್ಲಿಗಲ್ ಆಗಿ ಏನು ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ಟಿಲ್ಲ. ಆ, ಇದನ್ನೇ ಹೋಗಿ ರಾಜಕಾರಣಿಗಳಿಗೆ ಕೇಳಿ, ಬಲಿಷ್ಠ ವ್ಯಕ್ತಿಗಳನ್ನ ಕೇಳಿ, ಅಧಿಕಾರಿಗಳನ್ನ ಕೇಳಿ. ಫಿಫ್ಟಿ ಫಿಫ್ಟಿ ಸೈಟ್ಸಲ್ಲೆಲ್ಲ ಸ್ಕ್ಯಾಮ್ ಮಾಡಿ ದೊಡ್ಡ ಮೂಡ ಹಗರಣಗಳೇ ಆಗಿದೆ. ಮೂಡ ಡಿಸೋ ಮೂಡ ಡಿಸಾಲ್ವ್ ಆಗಿ ಎಮ್ ಡಿ ಎ ಅಂತ ಬಂದಿದೆ. ಯಾವುದು ಅರಿವಿಲ್ವಾ ಅಧಿಕಾರಿಗಳಿಗೆ? ಪೊಲೀಸ್ ಫೋರ್ಸು ಎಲ್ಲ ಹೆಂಗೆ ಇಂಟರ್ನಲ್ ಆಗಿ ಕರಪ್ಟ್ ಆಗಿ ಟೈಅಪ್ ಆಗಿ ನಡೀತದೆ ಅಂತ ಎಲ್ಲ ಗೊತ್ತು. ಮೂಡಾದವರು, ಪೊಲೀಸವರು ಪೊಲೀಸವರು ಹ್ಯಾಂಡ್ ಇನ್ ಗ್ಲೌಸ್ ಅಷ್ಟೇ. ಮೂಡಾದವ್ರಿಗೆ ಏನೇನು ನಡೀತಿದೆ, ಯಾವ್ಯಾವ ರೀತಿ ಅಕ್ರಮಗಳು ನಡೆದಿದೆ ಇದರಿಂದ ಎಲ್ಲ ಸದ್ಯದಲ್ಲೇ ಮಾಧ್ಯಮದ ಮುಖೇನ ಮತ್ತು ಆನರಬಲ್ ಹೈಕೋರ್ಟ್ ನಿರ್ದೇಶನದಿಂದ ಹಾಗೂ ಟ್ರಯಲ್ ಕೋರ್ಟ್ ನಿರ್ದೇಶನದಿಂದ ಎಲ್ಲ ಬೆಳಕಿಗೆ ಬರುತ್ತೆ.